All welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಏನಂದರೆ ಒಂದಷ್ಟು ಸ್ಯಾರೀಸ್ನ ತೊಗೊಂಡು ಬಂದಿದ್ದೀನಿ, ಹಾಗೆ ಬ್ಲೌಸಸ್ ಅದ್ರ ಜೊತೆ ಯಾವ ಥರ ಇದರಲ್ಲಿ ಸ್ಟಿಚ್ ಮಾಡಿದ್ದೀವಿ, ಒಂದು ಸ್ಯಾರಿಗೆ ಸೂಟ್ ಆಗಂಗೆ ಯಾವ ಥರ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀವಿ, ಹಾಗೆಯೇ ಯಾವ ಥರ ಸಿಂಪಲ್ ಸ್ಯಾರಿಗೆ ಯಾವ ಥರ ಗ್ರ್ಯಾಂಡ್ ಲುಕ್ ಕೊಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೋದು, ಆ ಥರ ಒಂದಷ್ಟು ಡೀಟೇಲ್ಸ್ ಜೊತೆಗೆ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ತುಂಬಾ ಇವಾಗಂತೂ ಫಂಕ್ಷನ್ ಸೀಸನ್ ಇರೋದ್ರಿಂದ ತುಂಬ ವೆರೈಟೀಸ್ ಆಫ್ ಬ್ಲೌಸಸ್ನ ಸ್ಟಿಚ್ ಮಾಡಿ ವೀಡಿಯೋಸ್ನ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟ್ ವೀಡಿಯೋಸ್ ನಿಮ್ಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಆವಾಗ ಡಿಸೈನ್ಸ್ನ ಹೊಸ ಹೊಸ ಡಿಸೈನ್ಸ್ನ ನೋಡ್ತಾ ಇರ್ಬೋದು. ನಾನು ಯೂಶ್ವಲ್ ಆಗಿ ಡಿಸೈನ್ಸ್ನ ರಿಪೀಟೆಡ್ ಡಿಸೈನ್ಸ್ನ ಮಾಡೋದಿಲ್ಲ, ಯೂಶ್ವಲ್ ಆಗಿ ಚೇಂಜ್ ಮಾಡ್ತಾ ಇರ್ತೀನಿ, ಡಿಸೈನ್ಸ್ನ ಬೇರೆ ಬೇರೆ ಆಗಿ ಹಾಕ್ತಾ ಇರ್ತೀನಿ. ಹಾಗೆಯೇ ಇವತ್ತು ಒಂದಷ್ಟು ಸಿಂಪಲ್ ಸ್ಯಾರೀಸ್ಗೆ ಯಾವ ಥರ ಡಿಸೈನ್ನ ಮಾಡ್ಕೊಂಡಿದ್ದೀನಿ ಅಂತ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಬನ್ನಿ ಬೇಗ ಬೇಗ ಡಿಸೈನ್ಸ್ನ ನೋಡೋಣ. ಹಾಗೆ ಈ ಡಿಸೈನ್ಸ್ ಕೂಡ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ design ಯಾವ ಥರ ಇತ್ತು, ಇನ್ನೂ ಏನೋ ಚೇಂಜಸ್ ಮಾಡ್ಕೋಬೇಕು ಅಂದ್ರೂ ಕೂಡ ಕಮೆಂಟಲ್ಲಿ ಆ ಥರ design ತೋರಿಸಿ, ಈ ಥರ design ನಾನು ಕೂಡ ಅದನ್ನು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಬನ್ನಿ ಡಿಸೈನ್ಸ್ನ ನೋಡೋಣ. ಅನಿಸ್ತಾ ಇರ್ಬೋದು, ಜಸ್ಟ್ ನನ್ನ ಫೇಸ್ನ ಇಗ್ನೋರ್ ಮಾಡಿ, ಹಾಗೆ ಡಿಸೈನ್ಸ್ ಮೇಲೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿ ನೋಡಿ, ಓಕೆನಾ? ಹಾಗೆ ಬನ್ನಿ ಇವತ್ತು ಫಸ್ಟ್ design ನಾನು ತೋರಿಸ್ತಾ ಇದ್ದೆ. ಫಸ್ಟು ಸ್ಯಾರಿನ ತೋರಿಸ್ಬಿಡ್ತೀನಿ. ಸೊ ನೋಡಿ ಸ್ಯಾರಿ ಕಲರ್ ಕಾಂಬಿನೇಷನ್ ಯಾವ ಥರ ಇದೆ ಅಂತ. ಬ್ಯೂಟಿಫುಲ್ ಆಗಿರೋ ಕ್ರೇಪ್ ಸಿಲ್ಕ್ ಅಂತಲೇ ಹೇಳ್ಬೋದು, ಮೈಸೂರು ಸಿಲ್ಕ್ ಅಲ್ಲ, ಸೆಮಿ ಬರುತ್ತಲ್ಲ ಆ ಥರದ್ದು. ಸೊ ಇದು ನೋಡಿ ಕಲರ್ ಕಾಂಬಿನೇಷನ್ ಬಂದು ಇದರಲ್ಲಿ ಗ್ರೀನ್ ಮತ್ತು ಯೆಲ್ಲೋಯಿಶ್ ಕಲರಲ್ಲಿ ಬಂದಿದೆ. ಸೊ ಅದಕ್ಕೆ ಬ್ಲೌಸ್ನ ಯಾವ ಥರ ಸ್ಟಿಚ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಅದಕ್ಕೆ ನೋಡ್ಬೋದು ನೀವು ಬ್ಲೌಸ್ನ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಒಂದು ವರ್ಕ್ನ ಕೊಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿರೋದು. ಇದು ನೋಡಿ ಯಾವ ಥರ ಇದೆ ಅಂತ. ಸಿಂಪಲ್, ಇದರಲ್ಲಿ ಏನು ಕೂಡ ಯೂಸ್ ಮಾಡಿಲ್ಲ ನಾವು. ಬ್ಲೌಸ್ನ ಈ ಥರ ಕಲರ್ ಕಾಂಬಿನೇಷನ್ ಗ್ರೀನ್ ಮತ್ತು ಯೆಲ್ಲೋ ಕಲರ್ ಕಾಂಬಿನೇಷನ್ನ ಯೂಸ್ ಮಾಡಿಕೊಂಡು ಬ್ಲೌಸ್ನ ಸ್ಟಿಚ್ ಮಾಡಿರೋದು. ವರ್ಕ್ ನೋಡ್ಬೋದು ನೀವು ಯಾವ ಥರ ಫಿನಿಶಿಂಗ್ ಆಗಿ ವರ್ಕ್ ಬಂದಿದೆ ಅಂತ. ಓಕೆ, ಅದೇ ಥರನೇ ಸ್ಲೀವ್ಗೂ ಕೂಡ ಅಷ್ಟೇ. ಸ್ಲೀವ್ಗೆ ಬ್ಯಾಕಲ್ಲಿ ಏನು ಬಂದಿದೆಯಲ್ಲ ಬಾರ್ಡರ್ ಲೈನ್ನ ಸ್ಲೀವ್ಗೆ ಯೂಸ್ ಮಾಡಿಕೊಂಡು ಅದನ್ನೇ ಬಾರ್ಡರ್ ಲೈನ್ ಆಗಿ ಕೊಟ್ಟು ಅಲ್ಲಲ್ಲಿ ಒಂದು ಡಿಫ್ರೆಂಟಾಗಿ ಒಂದು ಚಕ್ರ ಥರ ಡಿಸೈನ್ನ ಕೊಟ್ಟಿರೋದು. ಸೊ ಈ ಥರ ಬಂದಿದೆ design. ಇದರಲ್ಲಿ ನಾನು ಸ್ಟೋನ್ ಚೈನ್, ಬಾಲ್ ಚೈನ್ ಏನೂ ಯೂಸ್ ಮಾಡಿಲ್ಲ, ಆದರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ನೆಕ್ಸ್ಟ್ ಸ್ಯಾರಿದು ಡಿಸೈನ್ನ ತೋರಿಸ್ತೀನಿ.
ಇದು ನೋಡಿ, ಕಾಂಬಿನೇಷನ್ ಬಂದು ಯಾವ ಥರ ಇದೆ ಸ್ಯಾರಿದು ಅಂತಂದರೆ, ಫುಲ್ ಒಂದು ಹಾಫ್ ವೈಟ್ ಕ್ರೀಮ್ ಥರ ಸ್ಯಾರಿ ಮತ್ತು ರೆಡ್ಡಲ್ಲಿ ಕಾಂಬಿನೇಷನ್ ಬಂದಿದೆ. ಕಾಂಬಿನೇಷನ್ ಅಂತೂ ಸಖತ್ತಾಗಿ ಬಂದಿದೆ ಇದ್ರದ್ದು. ನಾವು ಯಾವತ್ತೂ light colour with dark colour ಬಾರ್ಡರ್ನ ಚೂಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟ್ ವೈಸ್ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇದಕ್ಕೆ design ಮಾಡಿಸ್ಕೊಳ್ಳೋಕ್ಕಾಗಲಿ, ಉಟ್ಕೊಳ್ಳೋಕ್ಕಾಗಲಿ, ಇದೆಲ್ಲ ಕ್ರೇಪ್ ಸಿಲ್ಕ್ ಸ್ಯಾರೀಸು, ತುಂಬಾ ಸಾಫ್ಟಾಗಿದೆ. ಸೊ ಯಾವ ಥರ design ಮಾಡಿದ್ದೀವಿ ಅಂತಲೂ ತೋರಿಸ್ತೀನಿ. ಇದು ನೋಡ್ಬೋದು ನೀವು, ಸ್ಯಾರಿ ಕಲರ್ನ ಯೂಸ್ ಮಾಡಿಕೊಂಡು ಜಸ್ಟ್ ಸ್ಯಾರಿ ಕಲರಲ್ಲಿನೇ ಒಂದು ಲೈನ್ ಲೋಡಿಂಗ್ನ ಕೊಟ್ಟು, ಹಾಗೆಯೇ 3 ಲೀಫಲ್ಲಿ ಸ್ಯಾರಿ ಕಲರಲ್ಲಿ ಈ ಥರ design ನ ಮಾಡಿರೋದು. ಬ್ಯಾಕ್ ಈ ಥರ ಇದೆ ನೋಡಿ, ಓಕೆನಾ? ಎಲ್ಲ ಒಬ್ರದ್ದೇನೆ. ಸೊ ಅದಕ್ಕೆ ಒಂದೊಂದು ಕೂಡ ಒಂದೊಂದು ಡಿಫ್ರೆಂಟಾಗಿ ಮಾಡಿಸಿದ್ದೀನಿ. ಸೊ ಇದು ನೋಡಿ, ಜಸ್ಟ್ ಒಂದು ಬುಟ್ಟಾನ ಕೊಡಿಸು. ಇದು ಬಾರ್ಡರ್ ಇದೆಯಲ್ಲ, ಬಾರ್ಡರ್ ಸುಮ್ಮನೆ ಬಾರ್ಡರ್ ಮೇಲೆ ಮಾಡಿದಷ್ಟು ಲುಕ್ ಬರಲ್ಲ. ಅದ್ರಲ್ಲಿ ನೋಡಿದ್ರಲ್ಲ, ಬಾರ್ಡರ್ ಮೇಲೆ ಮಾಡಿರೋದಕ್ಕೆ ಲುಕ್ ವೈಸ್ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಕಸ್ಟಮರ್ ರೆಫರೆನ್ಸ್ನ ಕೇಳ್ಕೊತೀವಿ ಯಾವ ಥರ ಬೇಕು ನಿಮಗೆ ಅಂತ. ಕಸ್ಟಮರ್ ನಮಗೆ ಇಲ್ಲ, ನಮಗೆ ಅದೇ ಥರನೇ ಬೇಕು ಅಂದಾಗ ನಾವು ಏನೂ ಮಾಡೋಕ್ಕಾಗಲ್ಲ, ಅವ್ರು ಕೇಳಿದ ಥರ ನಾವು ಮಾಡಿಕೊಡ್ಲೇಬೇಕು. ಸೊ ಅದಕ್ಕೇ ಇದರಲ್ಲಿ ನೋಡ್ಬೋದು ನೀವು, ಬಾರ್ಡರ್ ಇರೋದ್ರಿಂದ ಬಾರ್ಡರ್ ಇರಲಿ. ಸೊ ಅದಕ್ಕೆ ಇದಕ್ಕೆ ಲೀಫ್ ಶೇಪ್ ಥರ ಕೊಟ್ಟು ಓವರ್ ಆಲ್ ಡಾಟ್ ಡಾಟ್ ಆಗಿ ಒಂದು 3 ಲೀಫ್ ಥರ ಕೊಡಿಸಿರೋದು. ಸೊ ಈ ಥರ ಬಂದಿತ್ತು. ನೋಡಿ ಯಾವ ಥರ ಬಂದಿದೆ ಅಂತ. ಹಾಗೇನೆ ಎಲ್ಲ ಒಬ್ರದ್ದೇನೆ ಅಂತ ಹೇಳಿದ್ನಲ್ವಾ, ಒಂದಷ್ಟು ನಾರ್ಮಲ್ ಬ್ಲೌಸಸ್ಸು ಇತ್ತು, ಒಂದೊಂದು ಇದೂ ಇದೆ. ಸೊ ಇದು ನೋಡಿ, ಸ್ಯಾರಿ ಕಲರ್ ಕಾಂಬಿನೇಷನ್ ಹೇಳಿದ್ನಲ್ಲ, ಇದು ರಾಯಲ್ ಬ್ಲೂ ಮತ್ತು ರಾಮ ಬ್ಲೂ ಬರುತ್ತಲ್ಲ, ಆ ಥರ ಕಾಂಬಿನೇಷನಲ್ಲಿ ಸ್ಯಾರಿ ಇತ್ತು. ಸ್ಯಾರಿನೇ ತುಂಬ ಸ್ವಲ್ಪ ಹೈಲೈಟಾಗಿ ಜಾಸ್ತಿ ಇತ್ತು. ಸೊ ನಾವು ಸ್ಯಾರಿ ಹೈಲೈಟ್ ಆಗಿದ್ದಾಗ ಬ್ಲೌಸ್ನ ಕೂಡ ಹೈಲೈಟ್ ಮಾಡೋಕ್ಕೆ ಹೋದರೆ ಅದಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಬ್ಲೌಸ್ನ ನಾವೇನು ಹೇಳಿದ್ವಿ, ಸಿಂಪಲಾಗಿ ಹೊಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ. ಸೊ ಅದೇ ಥರ ಸಿಂಪಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಇದು ನೋಡಿ, ಬ್ಲೌಸ್ ಕಲರ್ ಈ ಥರ ಇದೆ, ರಾಮ ಬ್ಲೂ ಮತ್ತು ರಾಮ ಗ್ರೀನ್ ಮಿಕ್ಸಲ್ಲಿ ಬಂದಿದೆ. ಸೊ ಅದಕ್ಕೆ ಜಸ್ಟ್ ಬ್ಯಾಕಲ್ಲಿ ಒಂದು ರೌಂಡ್ನ ಕೊಟ್ಟು ಥ್ರೆಡ್ ಪೈಪಿಂಗ್, ಕಾಂಟ್ರಾಸ್ಟ್ ಥ್ರೆಡ್ ಪೈಪಿಂಗ್ನ ಇಟ್ಟು ಹೊಲ್ಸಿರೋದ್ರಿಂದ ಸ್ಯಾರಿ ಬ್ಲೌಸ್ ಲುಕ್ಕು ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ಯಾರಿಗೆ ಹೆವಿ ಇದ್ದಾಗ ಸ್ವಲ್ಪ ಬ್ಲೌಸ್ನ ಕಮ್ಮಿ, ತುಂಬ ಗ್ರ್ಯಾಂಡ್ ಹೊಲ್ಸ್ಕೋಬಾರ್ದು, ಅವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದರಲ್ಲಿ ಸ್ಯಾರಿ ಹೈಲೈಟ್ ಆಗಬೇಕು. ಇವಾಗ ನಾವು ಬ್ಲೌಸ್ನ ಕೂಡ ಹೈಲೈಟ್ ಮಾಡೋಕ್ಕೆ ಹೋದರೆ ಅದು ಒಂಥರ ಅಷ್ಟು ಚೆನ್ನಾಗಿ ಅನಿಸಲ್ಲ ಅನ್ನೋದು ನನ್ನ ಭಾವನೆ. ಓಕೆ, ನೆಕ್ಸ್ಟ್ ನೋಡಿ, ಇದು ಒಂದು ಸ್ಯಾರಿ ಕಾಂಬಿನೇಷನ್ ನೋಡಿ, ಇದು ಸಖತ್ತಾಗಿದೆ ಕಾಂಬಿನೇಷನ್. ನಂಗೆ ತುಂಬಾ ಇಷ್ಟ ಆಯಿತು ಈ ಕಾಂಬಿನೇಷನ್ನು. ಬಾರ್ಡರಲ್ಲಿ ಎಲಿಫೆಂಟ್ ಬಾರ್ಡರ್ ಬಂದಿದೆ. ಹಾಗೆಯೇ ಕಾಂಬಿನೇಷನ್ ಬಂದು ಪಿಂಕ್ ಮತ್ತು ಈ ಥರ ಕಲರಲ್ಲಿ ಇದೆ. ಸೊ ಇದು ಏನಂದರೆ ಈ ಥರ ಸ್ಯಾರೀಸಲ್ಲಿ ಆಲ್ಮೋಸ್ಟ್ ಜಾಸ್ತಿ ಬ್ಲೌಸಸ್ಸು ರನ್ನಿಂಗಲ್ಲಿ ಬರುತ್ತೆ. ಅಂದರೆ ಬ್ಲೌಸು ಸೀರೆ ಎಲ್ಲ ಒಂದೇ ಥರ ಇರುತ್ತೆ. ಸೊ ನಾವು ಅದಕ್ಕೆ ಯಾವ ಥರ ಕಾಂಬಿನೇಷನ್ ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ ಅಂತಲೂ ತೋರಿಸ್ತೀನಿ. ಯಾರಿಗಾದ್ರೂ ಈ ಥರ ಪ್ರಾಬ್ಲಮ್ ಬಂದಾಗ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನೋಡ್ಬೋದು ನೀವು ಬ್ಲೌಸ್ ಯಾವ ಥರ. ಸೊ ನಾವು ಏನು ಮಾಡಿದ್ದೀವಿ ಅಂದರೆ ಬ್ಲೌಸ್ ಪೀಸ್ನ ಸ್ಲೀವ್ಗೆ ಯೂಸ್ ಮಾಡ್ಕೊಂಡಿದ್ದೀವಿ. ಹಾಗೆ ನಮ್ಮ ಹತ್ರನೇ ಸಿಗುವಂಥ ಇದು ಸಿಲ್ಕ್ ಮೆಟೀರಿಯಲ್ಲು. ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ, ಅದು ಸಿಲ್ಕ್ ಥರನೇ ಇದೆ. ಸೊ ಇದಕ್ಕೆ ಮ್ಯಾಚ್ ಆಗೋ ಥರ ಒಂದು ಮೆಟೀರಿಯಲ್ನ ತೊಗೊಂಡು ನಮ್ಮ ಹತ್ರನೇ ಸಿಗುತ್ತೆ. ಸೊ ಅದೇ ಮೆಟೀರಿಯಲ್ನ ಬ್ಯಾಕ್ ಮತ್ತು ಫ್ರಂಟ್ಗೆ ಯೂಸ್ ಮಾಡಿಕೊಂಡು ಒಂದು ಶೇಪ್ನ ಕೊಟ್ಟಿದ್ದೀವಿ. ಬಲ್ಬ್ ಥರ ಒಂದು ಶೇಪ್ನ ಕೊಟ್ಟು ಟ್ಯಾಸಲ್ಸ್ಗೂ ಅಷ್ಟೇ ಸ್ಯಾರಿಲೇನೆ ಯೂಸ್ ಮಾಡ್ಕೊಂಡಿದ್ವಿ. ಹಾಗೆ ಬ್ಲೌಸ್ ರನ್ನಿಂಗ್ ಇತ್ತಲ್ವ, ಅದೇ ಇದರಲ್ಲಿ ನಾವು ಸ್ಲೀವ್ಗೆ ಎರಡು ಸ್ಲೀವ್ಗೆ ಮಾತ್ರ ತೊಗೊಂಡು ಬ್ಲೌಸ್ನ ಈ ಥರ ಬ್ಲೌಸ್ನ ಕೊಟ್ಟಿದ್ದೀನಿ. ಸ್ಲೀವ್ಸಿಗೆ ಮಾತ್ರ ಸ್ಯಾರಿಲಿ ತೊಗೊಂಡು ಬ್ಯಾಕ್ ಫ್ರಂಟು ನಮ್ಮ ಪೀಸ್ನ ಯೂಸ್ ಮಾಡಿಕೊಂಡು ಮಾಡಿರೋದ್ರಿಂದ ತುಂಬಾ ಇವಾಗ ಸಖತ್ತಾಗಿ ಹೈಲೈಟ್ ಆಗುತ್ತೆ ಈ ಬ್ಲೌಸು. ಯಾಕಂದರೆ ಇದು ರನ್ನಿಂಗ್ಗೆ ಹೊಲ್ಸ್ಕೊಂಡಿದ್ರೆ ಅವ್ರಿಗೆ ಅಷ್ಟು ಹೈಲೈಟ್ ಆಗ್ತಾ ಇರಲಿಲ್ಲ. ಇದು ಈ ಥರ ಕಾಂಬಿನೇಷನ್ ಮಾಡಿಸ್ಕೊಂಡಿರೋದ್ರಿಂದ ನೋಡ್ಬೋದು ನೀವು, ಬಾರ್ಡರ್ ಲೈನಲ್ಲಿ ನಮಗೆ ಪಿಂಕ್ ಕಲರ್ ಬಂದಿದೆ, ಅದಕ್ಕೆ ಇದೇ ಪಿಂಕ್ ಕಲರ್ ಮ್ಯಾಚ್ ಆಗುತ್ತೆ ಇದಕ್ಕೆ. ಸೊ ಸಿಲ್ಕ್ ಪೀಸ್ನ ತೊಗೊಂಡು ಈ ಥರ ಮಾಡಿರೋದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ಇದು ಬ್ಲೌಸು. ಈ ಥರ ನಾವು ಏನಾದರೂ ಫುಲ್ಲು ಇದೆಲ್ಲ ಬ್ಲೌಸ್ ಹೊಲ್ಸ್ಕೊಂಡು ಅಷ್ಟು ಹೈಲೈಟ್ ಕಾಣಿಸ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಒಂದು ಹೆಚ್ಚಿಗೆ ಲುಕ್ ಕೊಡುತ್ತೆ ಈ ಥರ ಹೊಲ್ಸ್ಕೊಂಡಾಗ. ಹಾಗೆ ನೆಕ್ಸ್ಟ್ ಒಂದು ಲಾಸ್ಟ್ ಸ್ಯಾರಿ, ಇದು ನೋಡ್ಬೋದು ನೀವು, ಈ ಥರ ಇದೆ ಸ್ಯಾರೀಲಿ. ಸ್ಯಾರೀಲಿ ಒಂದಷ್ಟು ಕಲರ್ ಮಿಕ್ಸಿಂಗಲ್ಲಿ ಇದೆ. ಹಾಗೆ ಇದು ಬಂದು ಸಿಲ್ಕ್ ಸ್ಯಾರಿ. ಸೊ ಈ ಥರ ಇತ್ತು ಸ್ಯಾರಿನ. ಬ್ಲೌಸ್ ಮಾತ್ರ ಈ ಥರ ಗ್ರೀನ್ ಕಾಂಬಿನೇಷನಲ್ಲಿ ಇತ್ತು, ಬ್ಲೌಸ್ಗೆ ಗ್ರೀನ್ ಕಾಂಬಿನೇಷನ್ ಇತ್ತು. ಸೊ ಅದಕ್ಕೆ ನಾವು ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಕೊಂಡ್ವಿ. ಸೊ ಸ್ಯಾರಿ ಈ ಥರ ಇರೋದ್ರಿಂದ ಬ್ಲೌಸ್ ಎಷ್ಟೇ ಚೆನ್ನಾಗಿ ಹೊಲಿದ್ರು ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿದಾಗ ಸೂಪರ್ ಹೈಲೈಟಾಗಿ ಆಗುತ್ತೆ. ಸೊ ವರ್ಕ್ನ ನೋಡ್ಬೋದು ನೀವು, ಬೋಟ್ ನೆಕ್ಕಲ್ಲಿ ವರ್ಕ್ನ ಮಾಡಿರೋದು. ಸಿಂಪಲ್ ವರ್ಕ್ ಹೆವಿ ಲುಕ್ ಕೊಡುತ್ತೆ. ಸಿಂಪಲಾಗಿ ಈ ಥರ ವರ್ಕ್ನ ಮಾಡಿರೋದು. ಬೋಟ್ ನೆಕ್ಕಲ್ಲಿ ಒಂದು ಶೇಪ್ನ ಇಟ್ಟು ಕ್ಲೋಸ್ ನೆಕ್ಕಲ್ಲಿ ವರ್ಕ್ ಮಾಡಿ. ಸೊ ಸ್ಲೀವ್ಗೂ ಅಷ್ಟೇ, ಎಲ್ಲೂ ಈ ಬಾರ್ಡರ್ ಇದೆಯಲ್ವಾ, ಈ ಬಾರ್ಡರ್ ಹೈಲೈಟ್ ಆಗ್ತಾ ಇಲ್ಲ. ಸೊ ಅದಕ್ಕೆ ಏನು ಮಾಡಿದ್ದೀವಿ, ಬರೀ ಬುಟ್ಟ ಕೊಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಈ ಬ್ಯಾಕಲ್ಲಿರೋ ಬಾರ್ಡರ್ ಲೈನ್ನೇ ಎಲ್ಲಿ ಯೂಸ್ ಮಾಡಿಕೊಂಡು ಫುಲ್ ಓವರ್ ಆಲ್ ಸ್ಲೀವ್ಗೆ ಡಾಟಲ್ಲಿ ಕೊಟ್ಟಿದ್ದೀವಿ. So over all sleeve work ಕಾಣಿಸುತ್ತೆ. ಈ ಥರ ಬಂತು. ಎಲ್ಲ ಬ್ಲೌಸಸ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ನಿಮಗೂ ಒಂದ್ಸಲ ಹೊಸ ಡಿಸೈನ್ಸ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಸೊ ಅದಕ್ಕೆ ನಿಮಗೂ ಒಂದ್ಸಲ ಈ ಡಿಸೈನ್ಸ್ನೆಲ್ಲನೂ ಕೂಡ ತೋರಿಸೋಣ ಅಂತ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಷ್ಟೇ. ಹಾಗೆ ನೋಡಿದ್ರಲ್ವ ಎಷ್ಟೆಲ್ಲ ಡಿಸೈನ್ಸ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಅಂತ. ಈ ಡಿಸೈನ್ಸ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತಷ್ಟು ಡಿಸೈನ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಜೊತೆ ಸಿಗ್ತೀನಿ. Bye bye, take care, love you all.